ಕೋರಿಕೆ ನಿಲುಗಡೆ ಸ್ಥಳದಲ್ಲಿ ಬಸ್ಗಳನ್ನು ನಿಲ್ಲಿಸದ ಪರಿಣಾಮ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಸರಿಯಾದ ಸಮಯಕ್ಕೆ ತಲುಪಲು ಅಡ್ಡಿಯುಂಟಾಗ್ತಾ ಇದ್ದು, ಗುಂಡ್ಲುಪೇಟೆ ತಾಲೂಕಿನ ತೆರಕಣಾಂಬಿ ವಿದ್ಯಾರ್ಥಿಗಳು ಆಕ್ರೋಶ ಹೊರಹಾಕಿದ್ರು. ನಮ್ಮ ಶಾಲೆಯು ತೆರಕಣಾಂಬಿಯಿಂದ ಒಂದೂವರೆ ಕಿಲೋಮೀಟರ್ ದೂರವಿದ್ದು, ಚಾಮರಾಜನಗರ, ಗುಂಡ್ಲುಪೇಟೆ ಕಡೆಯತ್ತ ಬಸ್ ತೆರಳುವ ಬಸ್ಗಳು ನಿಲುಗಡೆ ಮಾಡದ ಪರಿಣಾಮ ತೀವ್ರ ತೊಂದರೆಯಾಗಿದೆ. ಸಾರಿಗೆ ನಿಗಮಕ್ಕೆ ಕೋರಿಕೆ ನಿಲುಗಡೆ ಬಗ್ಗೆ ಸಾಕಷ್ಟು ಬಾರಿ ಮನವಿ ಮಾಡಲಾಗಿದೆ. ಆದರೆ ಯಾವುದೇ ರೀತಿಯಾದಂತಹ ಪ್ರಯೋಜನವಾಗಿಲ್ಲ. ಶೀಘ್ರವೇ ಸಮಸ್ಯೆ ಬಗೆಹರಿಸುವಂತೆ ವಿದ್ಯಾರ್ಥಿಗಳು ಕೆ ಎಸ್ ಆರ್ ಟಿ ಸಿ ಅಧಿಕಾರಿಗಳಿಗೆ ಮನವಿ ಮಾಡಿದರು.
ನಾವು ತೆರಕಣಾಂಬಿ ಜೆ ಎಸ್ ಎಸ್ ಸ್ಕೂಲಲ್ಲಿ ಓದ್ತಾ ಇರೋರು. ನಮಗೆ ಬೆಳಗ್ಗೆ ಹೊತ್ತು, ಸಾಯಂಕಾಲ ಹೊತ್ತು, ಸಂಜೆ ಐದು ಗಂಟೆವರೆಗೂ ಸ್ಪೆಷಲ್ ಕ್ಲಾಸ್ ಇರುತ್ತೆ. ನಮಗೆ ಸಾಯಂಕಾಲ ಆರು ಗಂಟೆ ಆದ್ರೂ ಕೂಡ K S R T C ಬಸ್ಗಳು ನಿಲ್ಲಿಸಲ್ಲ. ಗುಂಡ್ಲುಪೇಟೆಗೆ ಹೋಗೋ ಯಾವುದೇ ಬಸ್ಸು ಕೂಡ ನಿಲ್ಲಿಸಲ್ಲ. ದಯವಿಟ್ಟು ನಮಗೆ K S R T C ಬಸ್ಗಳು ನಿಲ್ಲಿಸೋ ಥರ ಕೋರಿ ಎಂದು ನಿಮ್ಮಲ್ಲಿ ಕೇಳ್ಕೊಳ್ತಿದ್ದೀವಿ ಸರ್.
ಎಸ್ ಎಲ್ ಸಿ ಓದ್ತಾ ಟೆಂತ್
ಎಸ್ ಎಲ್ ಅದು ಅಲ್ಲದೆ ನಾವು ಇವಾಗ ಟೆಂತ್ ಎಸ್ ಎಲ್ ಸಿ ಓದ್ತಿದ್ದೀವಿ. ಸಾಯಂಕಾಲ ಹೊತ್ತು ಆರು ಗಂಟೆ ಆದರೂ ಕೂಡ ನಿಲ್ಲಿಸಲ್ಲ, ಭಯ ಆಗುತ್ತೆ ಇಲ್ಲಿ.
ಬೆಳಿಗ್ಗೆ.
ಅದು ಅಲ್ಲದೆ ಮಧ್ಯೆ ಕಾಡಿಲಿರೋದು ನಮಗೆ ಫುಲ್ ಭಯ ಆಗುತ್ತೆ. ದಯವಿಟ್ಟು ಗೌರ್ಮೆಂಟ್ ಬಸ್ ನಿಲ್ಲಿಸೋ ಥರ ಮಾಡಿ ಅಂತ ನಿಮ್ಮಲ್ಲಿ ಕೋರ್ಕೊತಾ ಇದ್ದೀವಿ ಸರ್.
ವರದಿ ಶಿವಕುಮಾರ್, ಗುಂಡ್ಲುಪೇಟೆ.
ಇವತ್ತು ಸ್ಪೋರ್ಟ್ಸ್ ಇದೆ.
ಮೆಂಡು news network, ಸತ್ಯದ ಕನ್ನಡಿ.